Hi, welcome to my mini vlog. ಇವತ್ತು ನಮ್ಮಮ್ಮ ಮನೆಯಲ್ಲಿ ಮನೆ ದೇವ್ರ ಪೂಜೆ ಇಟ್ಕೊಂಡಿದ್ರು. ಹಾಗಾಗಿ ನಾನು ಮಾರ್ನಿಂಗ್ ಬೇಗ ಬಂದೆ. ಅಷ್ಟರಲ್ಲಿ ನಮ್ಮಮ್ಮ ದೇವ್ರ ಪೂಜೆಗೆ ಬೇಕಾಗಿರೋ ಐಟಮ್ಸ್ ನ ರೆಡಿ ಮಾಡ್ಕೊಂತಾ ಇದ್ರು. ಆಕ್ಚುಲಿ ಈ ದೇವ್ರ ಪೂಜೆನ ನಾವು 9 ಇಯರ್ಸ್ ಬ್ಯಾಕ್ ಮಾಡಿದ್ದು. ಅದಾದ್ಮೇಲೆ ನಮ್ಗೆ ಪೂಜೆ ಮಾಡೋಕೆ ಟೈಮೇ ಕೂಡ ಬಂದಿರ್ಲಿಲ್ಲ. ಈ ಸತಿ ಏನೋ ಗೊತ್ತಿಲ್ಲ, ಅಮ್ಮ ಮಾಡ್ಲೇಬೇಕು ಅಂತ ಪೂಜೆ ಡೇಟ್ ಫಿಕ್ಸ್ ಮಾಡ್ಕೊಂಡು ಮಾಡೇ ಬಿಟ್ವಿ. ನಾವ್ ಇದಕ್ಕೆ ನಾನ್ ವೆಜ್ ಮಾಡೋದು. ಜೋಡಿ ಹುಂಜನ ದೇವ್ರ ಹೆಸರಲ್ಲಿ ಕೊಟ್ಟು ಪೂಜೆಗೆ, ಆಮೇಲೆ ಮನೇಲಿ ಎಲ್ರೂ ಸೇರಿ ಅಡ್ಗೆ ಮಾಡಿ ಊಟ ಮಾಡ್ಬೇಕು. ದೇವಸ್ಥಾನಕ್ಕೆ ಹೋಗೋಕೆ ಮೊದ್ಲೇ ಮನೇಲಿ ಸ್ವೀಟ್ ಪೊಂಗಲ್ ಹಾಗೂ ಈ ರೀತಿ ಅಕ್ಕಿ ರೊಟ್ಟಿನ ಬೆಲ್ಲ ಸೇರಿಸಿ ಮಾಡ್ಕೊಂತೀವಿ. ನಮ್ ತಂದೆ ಮನೆ ದೇವರು ಮುನೇಶ್ವರ ಸ್ವಾಮಿ, ಅವ್ರಿಗೆ ನಾವು ಇದೇ ರೀತಿ ಎಡೆ ಇಡುವಾಗ ಮಾಡಿ ಇಡ್ಬೇಕು. ಇದೆಲ್ಲ ಆಗ್ಲಿಂದ ನಮ್ಮ ಮನೇಲಿ ಮಾಡ್ಕೊಂಡ್ ಬಂದಿರುವಂತಹ ರಿಚುವಲ್ಸ್. ಯಾವ ಟೈಮಲ್ಲಿ ನಾವು ಫ್ಯಾಮಿಲಿ ಸೇರ್ತೀವೋ ಇಲ್ವೋ, ಅಂದ್ರೆ ಪೂಜೆ ಪುನಸ್ಕಾರಗಳು ಅಂದ್ರೆ ನಮ್ಮ ಮನೆಯಲ್ಲಿ ಯಾರು ಮಿಸ್ ಆಗೋಲ್ಲ, ಎಲ್ರೂ ಸೇರ್ತೀವಿ. ನಾವು ಸತ್ತಾಗ ತಗೊಂಡ್ ಹೋಗೋದು ಏನೂ ಇಲ್ಲ, ಇದ್ದಾಗ ನಾವು ಎಲ್ರ ಜೊತೆ ಚೆನ್ನಾಗಿ ನಗ್ನಗ್ತಾ ಇದ್ಬಿಡ್ಬೇಕು. ಆದಷ್ಟು ನಾವು ಜನಗಳ ಜೊತೆಗೆ ಬೆರಿಬೇಕು, ನಮ್ಮೋರು ತಮ್ಮೋರು ಅಂತ ಖುಷಿಯಾಗಿರೋಕೆ ಯಾವಾಗ್ಲೂ ಪ್ರಯತ್ನ ಮಾಡ್ತಿರ್ಬೇಕು. ವೆದರ್ಗೆ ಒಳ್ಳೆ ಕಾಫಿ ಕುಡಿತಾ ನಮ್ಮಮ್ಮ ಅವ್ರ ಅಣ್ಣ ತಂಗಿ ಅಕ್ಕನ ಜೊತೆ ಮಾತಾಡ್ಕೊಂಡು ನಿಂತಿದ್ರು. ಮತ್ ಮುಗಿತು, ನಮ್ ಪಯಣ ದೇವಸ್ಥಾನದ ಕಡೆಗೆ ನಡೀತು. ಈ ಟೆಂಪಲ್ ನಲ್ಲಿ ಪೂಜಾರಿ ಇರೋದಿಲ್ಲ. ನಾವೇ ಹಿಂದಿನ ದಿನ ಹೋಗಿ ಬೀಗ ತಗೊಂಡು ಪೂಜೆ ದಿನ ನಾವೇ ಓಪನ್ ಮಾಡಿ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಬೇಕಾಗತ್ತೆ. ಈ ದೇವ್ರಿಗೆ ಭಯಂಕರ ಕೋಪ. ಹಾಗಾಗಿ ನಾವು ಈ ದೇವ್ರ ಪೂಜೆ ಮಾಡುವಾಗ ಯಾವುದೇ ರೀತಿ ಜಗಳ ಅಥವಾ ಕೋಪ ಮನಸ್ತಾಪ ಇಟ್ಕೊಂಡು ಪೂಜೆ ಮಾಡೋ ಹಾಗೆ ಇಲ್ಲ. ಜೊತೆಗೆ ಎಲ್ರು ಕೂಡಿ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಹಾಕಿ ದೇವ್ರ ಪಾತ್ರೆ ಕ್ಲೀನ್ ಮಾಡ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಈ ಪೂಜೆ ಮಾಡುವಾಗ ಹೊಸ ಪಾತ್ರೆಯಲ್ಲಿ ಪೊಂಗಲ್ನ ಮಾಡ್ಕೊಂಡು ನಾವಿಲ್ಲಿ ತಗೊಂಡ್ಬರ್ಬೇಕಾಗತ್ತೆ. ಕೆಲವರು ಹೊಲ ಗದ್ದೆಗಳಲ್ಲಿ ಮಾಡ್ಕೊಳ್ತಾರೆ, ಇನ್ ಕೆಲವರು ದೇವಸ್ಥಾನದ ಹಿಂದೆ ಇರೋ ಜಾಗದಲ್ಲಿ ಮಾಡ್ತಾರೆ. ವಿಗ್ರಹ ನೀವೇನ್ ನೋಡಿದ್ರಿ ಅಲ್ವಾ, ಅದಕ್ ಪೂಜೆ ಮಾಡೋಕು ಮೊದ್ಲೇ ಈ ಇಟ್ಕೆಗಳನ್ನ ಜೋಡಿಸಿ ಇದಕ್ಕೆ ನಾವು ಮೇನ್ ಪೂಜೆ ಮಾಡ್ತೀವಿ. ಇದಾದ ನಂತರ ವಿಗ್ರಹಕ್ಕೆ ನಾವು ಪೂಜೆ ಮಾಡ್ಬೇಕಾಗತ್ತೆ. ಈ ದೇವ್ರ ಬಗ್ಗೆ ಹೇಳೋದಾದ್ರೆ ನಮ್ ಪುರಾಣಗಳ ಪ್ರಕಾರ ದಕ್ಷ ಪ್ರಜಾಪತಿ ಶಿವನ್ ಮೇಲಿರೋ ಕೋಪದಿಂದ ಮಹಾಯಜ್ಞ ಪ್ರಾರಂಭಿಸ್ತಾರೆ. ಅದಕ್ಕೆ ಶಿವ ಹಾಗೂ ಅವ್ರ ಬಳಗನೆಲ್ಲ ಬಿಟ್ಟು ಉಳಿದಿರೋ ಎಲ್ಲಾ ದೇವಾನು ದೇವತೆಗಳನ್ನ ಆಹ್ವಾನ ಮಾಡಿರ್ತಾರೆ. ಆದರೆ ಶಿವನ ಪತ್ನಿಯಾದ ಸತೀದೇವಿ ಶಿವನ ಮಾತನ್ನು ತಿರಸ್ಕರಿಸಿ ಆ ಯಜ್ಞಕ್ಕೆ ಹೋಗ್ತಾರೆ. ಆದ್ರೆ ಅಲ್ಲಿ ಸತಿಯನ್ನು ಯಾರೂ ಗೌರವಿಸುವುದಿಲ್ಲ. ದಕ್ಷ ಪ್ರಜಾಪತಿ ಶಿವನನ್ನು ಅನೇಕ ರೀತಿಯಲ್ಲಿ ಟೀಕಿಸ್ತಾರೆ. ಅಲ್ಲಿರುವ ಯಾರೊಬ್ಬರು ಇದನ್ನು ತಪ್ಪು ಎನ್ನುವುದಿಲ್ಲ. ಇದು ಸತೀದೇವಿಗೆ ತುಂಬಾ ದೊಡ್ಡ ಅವಮಾನ. ಶಿವನ ಮಾತು ಮೀರಿ ಬಂದದಕ್ಕೆ ಹೀಗೆಲ್ಲ ಆಯಿತು ಎಂಬ ಪಶ್ಚಾತ್ತಾಪದಿಂದ ನನ್ನ ಮುಖ ಶಿವನಿಗೆ ಹೇಗೆ ತೋರಿಸಲಿ ಎಂಬ ಹಿಂಜರಿಕೆ ಹಾಗೂ ಭಯದಿಂದ ಅಲ್ಲೇ ನಡೆಯುತ್ತಿದ್ದಂತಹ ಯಜ್ಞದಲ್ಲಿ ಸತೀದೇವಿಯು ಬಿದ್ದು ದೇಹವನ್ನು ದಹನವಾಗಿಸಿಕೊಳ್ಬಿಡ್ತಾರೆ. ಇನ್ನು ಸತೀದೇವಿಯ ಮರಣದ ವಿಷಯ ಕೇಳಿದ ಶಿವ ಉಗ್ರರೂಪ ತಾಳಿ ಇಡೀ ವಿಶ್ವವನ್ನೇ ನುಂಗುವಷ್ಟು ಆಕ್ರೋಶದಿಂದಿರುತ್ತಾರೆ. ಆ ಸಮಯದಲ್ಲಿ ಅವರು ಶಿವನ ತಾಂಡವನ್ನು ಮಾಡುತ್ತಾರೆ. ಆಗ ಕೋಪದಲ್ಲಿ ಅವರು ಒಂದು ಕೂದಲನ್ನು ಕಿತ್ತು ನೆಲದ ಮೇಲೆ ಹಾಕುತ್ತಾರೆ. ಅದನ್ನು ಅವರ ಕಾಲಿನ ಬೆರಳಿನಿಂದ ಎರಡಾಗಿ ಸೀಳುತ್ತಾರೆ. ಅದರಲ್ಲಿ ಒಬ್ಬರು ವೀರಭದ್ರ ಹಾಗೂ ಇನ್ನೊಬ್ಬರು ಭದ್ರಕಾಳಿ ರೂಪವನ್ನ ಪಡೆದುಕೊಳ್ತಾರೆ. ಅವರಿಬ್ಬರಿಗೂ ಶಿವ ದಕ್ಷಯಜ್ಞ ಹಾಳು ಮಾಡಿ ದಕ್ಷನನ್ನು ಕೊಲ್ಲುವಂತೆ ಆದೇಶ ನೀಡುತ್ತಾರೆ. ವೀರಭದ್ರ ಹಾಗೂ ಭದ್ರಕಾಳಿ ದಕ್ಷ ಯಜ್ಞದ ಬಳಿ ಹೋಗುತ್ತಾರೆ. ಇಲ್ಲಿ ಅದೇ ಸಮಯದಲ್ಲಿ ಶಿವನ ಮುಖದಿಂದ ಒಂದು ಬೆವರು ಹನಿ ನೆಲಕ್ಕೆ ಬೀಳುತ್ತದೆ. ಶಿವ ಮುನಿಸಿಕೊಂಡಾಗ ಬಿದ್ದಂತಹ ಆ ಹನಿಯೇ ಮುನೇಶ್ವರನ ರೂಪ ಪಡೆದುಕೊಳ್ಳುತ್ತದೆ ಎಂಬುದು ಪುರಾತನ ಪುರಾಣಗಳಲ್ಲಿ ಪ್ರಕಟಣೆಯಾಗಿದೆ. ಇನ್ನೇನು ಪೂಜೆ ಎಲ್ಲ ಆಯ್ತು. ನಮ್ ಫ್ಯಾಮಿಲಿ ಎಲ್ರು ಮಹಾಮಂಗಳಾರತಿ ತಗೊಂಡು ಮನೆಗೆ ಹೊರಟ್ವಿ. ನಾನ್ ಹೇಳ್ದೆ ಅಲ್ವಾ ಆಗ್ಲೇ, ಇಲ್ಲಿ ಪೂಜಾರಿ ಇರೋದಿಲ್ಲ, ನಾವೇ ಮನೆಯವರು ಎಲ್ರು ಜೊತೆಗೆ ಸೇರಿನೇ ಪೂಜೆ ಮಾಡ್ಕೋಬೇಕು. ನಮ್ಮಮ್ಮನೇ ಮಂಗಳಾರತಿ ಮಾಡಿ ಎಲ್ಲಾ ಪೂಜೆ ಮಾಡಿದ್ರು. ಹುಂಜಾನ ಕುಯ್ದು ನಾವು ದೇವ್ರ ಹೆಸರಲ್ಲಿ ಮನೆಗೆ ತಗೊಂಡು ಹೋಗಿ ಅಡ್ಗೆ ಮಾಡಿ ಎಲ್ರು ಊಟ ಮಾಡೋ ಪದ್ಧತಿ ಕೂಡ ಇದೆ. ನಮ್ಗೆ ಏನಂದ್ರೆ ಚಿಕ್ಕವರಿದ್ದಾಗ ಈ ಪೂಜೆಗಳ ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತೇ ಇರ್ತಿರ್ಲಿಲ್ಲ. ತಿನ್ನೋಕೆ ಆಟ ಆಡೋಕೆ ಯಾರಾದ್ರೂ ಇದ್ರೆ ಸಾಕು, ಮಿಕ್ಕಿದ್ದು ಅಪ್ಪ ಅಮ್ಮ ನೋಡ್ಕೊಂತಾರೆ. ಬಿಸಿ ಊಟ ರೆಡಿ ಆಯ್ತಾ, ಹೋಗಿ ಊಟ ಕುತ್ಕೊಳ್ಳೋಣ ಅಷ್ಟೇ ಗೊತ್ತಿರ್ತಿದ್ದು. ಬಟ್ ಇವಾಗ ನೋಡಿ, ನಾವು ದೊಡ್ಡೋರಾಗ್ತಾ ಎಲ್ಲಾದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ತಾನಾಗೆ ಬಂದ್ಬಿಡುತ್ತೆ. ಪ್ರಸಾದ ಹಂಚಿ ಆಯ್ತು, ಎಲ್ರು ಪ್ರಸಾದ ತಿಂದು ಕೈ ಮುಕ್ಕೊಂಡು ಮನೆ ಕಡೆ ಬಂದ್ವಿ. ಫ್ಯಾಮಿಲಿ ಎಲ್ಲ ಜೊತೆ ಸೇರಿದ್ದು ಒಂಥರ ನನ್ಗೆ ಖುಷಿ ಆಯ್ತು. ಮಾಮ, ಚಿಕ್ಕಮ್ಮ, ಆಂಟಿ, ನನ್ ತಮ್ಮಂದ್ರು ಎಲ್ರು ಒಂದೇ ಕಡೆ ಸೇರೋದೇ ಒಂಥರ ಚಂದ. ಇನ್ನೇನು ಅಡ್ಗೆ ತಯಾರಿ ನಡೀತಾ ಇತ್ತು. ನಮ್ಮಮ್ಮ ಅವ್ರ ತಂಗಿ ತಮ್ಮನ್ ಜೊತೆ ಸೇರ್ಕೊಂಡು ಅವ್ರ ಹಳೆ ದಿನಗಳನ್ನೆಲ್ಲ ಮೆಲುಕಾಕ್ತಾ ಮಾತಾಡ್ಕೊಂಡು ಅಡ್ಗೆಗೆ ಪ್ರಿಪ್ರೇಷನ್ ಮಾಡ್ಕೊಂತ ಇದ್ರು. ಬೆಳಿಗ್ಗೆ ಯಾರು ನಾಷ್ಟ ತಿಂದು ದೇವಸ್ಥಾನಕ್ಕೆ ಹೋಗಿದ್ ಕಾರಣ ಇಲ್ಲಿ ಎಲ್ರು ಹೊಟ್ಟೆ ಹಸ್ಕೊಂಡಿದ್ವಿ. ನನ್ ತಂಗಿ ಎಲ್ರಿಗೂ ಕಾಫಿ ಮಾಡ್ಕೊಟ್ಲು. ಎಲ್ರು ಕಾಫಿ ಕುಡಿತಾ ಹಾಗೆ ನಮ್ಮತ್ತೆ ಎಲ್ಲಾರ್ಗೂ ಸೇರಿಸಿ ಉಪ್ಪಿಟ್ಟು ಮಾಡ್ಕೊಟ್ರು. ಉಪ್ಪಿಟ್ಟನ್ನ ತಿನ್ಕೊಂಡು ಅಡ್ಗೆ ತಯಾರಿನ ಶುರು ಮಾಡ್ಕೊಂಡ್ವಿ. ಇಲ್ಲಿ ಅತ್ತೆ ರಸ ಮಾಡೋಕೆ ರೆಡಿ ಮಾಡಿ ಕೊಟ್ರು ಅಮ್ಮನ್ಗೆ. ಏನೇ ನಾನ್ ವೆಜ್ ಇದ್ರು ಲಾಸ್ಟ್ ಅಲ್ಲಿ ಒಂದ್ ತುತ್ತು ರಸಮನ್ನ ತಿಂದ್ರೇನೆ ಆ ಊಟಕ್ಕೆ ಕಂಪ್ಲೀಟ್ ಅನ್ಸೋದು ನಮ್ಗೆ. ಅದಕ್ಕೆ ರಸಂ ಮ್ಯಾಂಡೇಟರಿ ನಮ್ಮ ಮನೆಗಳಲ್ಲಿ. ಟೈಮ್ 3 ಗಂಟೆ ಆಗೋಯ್ತು, ಊಟ ಟೈಮ್ ಮೀರೋಗಿತ್ತು. ಅದಕ್ಕೆ ಎಲ್ರು ಒಂದ್ ಕೈ ಹಾಕಿ ಅಡ್ಗೆ ಕೆಲಸದಲ್ಲಿ ಭಾಗಿಯಾಗಿದ್ವಿ. ಇಲ್ಲಿ ಅಮ್ಮ ಮುದ್ದೆ ಕಟ್ತಾ ಇದ್ರು, ಹಾಗೆ ರೈಸ್ ಕೂಡ ರೆಡಿ ಆಗಿತ್ತು. ಚಿಕನ್ ಸಾಂಬಾರ್ ಮಾಡಿದ್ರು, ಚಿಕನ್ ಫ್ರೈ ರೆಡಿ ಆಗಿತ್ತು. ಹಾಗೆ ಇಲ್ಲಿ ಬೇಯಿಸಿರೋ ಮೊಟ್ಟೆ ಜೊತೆಗೆ ನಮ್ಗೆ ಸೈಡ್ಸ್ಗೆ ಅಂತಾನೆ ಆನಿಯನ್, ಸೌತೆಕಾಯಿ, ಹಾಗೆ ನಿಂಬೆಹಣ್ಣು, ಇದಂತೂ ಕಂಪಲ್ಸರಿ ಇರ್ಲೇಬೇಕು. ಎಲ್ರು ಊಟಕ್ಕೆ ಕೂತ್ವಿ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಮಾತಾಡ್ಕೊಂಡು, ನಮ್ಮ ಮಾವನ್ ಮಗಳು ನೋಡಿ ಕೋಳಿ ಕಾಲ್ ಇಷ್ಟ ಅಂತ ಹೇಗೆ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ. ಊಟ ಆದ್ಮೇಲೆ ಆಬ್ವಿಯಸ್ಲಿ ಗೊತ್ತಲ್ವಾ, ನಾನ್ ವೆಜ್ ಆದ್ಮೇಲೆ ಎಲೆ ಅಡಿಕೆ ಸುಣ್ಣ ಇರ್ಲೇಬೇಕು. ಕಾಫಿ ಟೀ ಕುಡಿಯೋರು ಕಾಫಿ ಟೀ ಕುಡ್ಕೊಂಡ್ರು, ಎಲೆ ಅಡಿಕೆ ತಿನ್ನೋರು ಎಲೆ ಅಡಿಕೆ ತಿಂತ ನಮ್ಮ ಡೇ ಹೀಗಿತ್ತು. ನಿಮ್ಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ನನ್ನ ಪೇಜ್ ನ ಫಾಲೋ ಮಾಡಿ. Thanks for watching.